ಸಿಎಂ ಮತ್ತು ಬೆಳಗಾವಿ ಶಾಸಕರ ಸಭೆಯಲ್ಲಿ ರಾಜು ಕಾಗೆ ಗಪ್ಚುಪ್. ಕಾಗವಾಡ ಕ್ಷೇತ್ರದ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಅಷ್ಟೇ ಮಾತಾಡಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರ ಮೇಲೆ ಯಾವುದೇ ಆರೋಪವನ್ನು ಹೊರಿಸಿಲ್ಲ. ಸಿಎಂ ಮುಂದೆ ಮಾತಾಡೋ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಬಗ್ಗೆ ಯಾವುದೇ ಅಸಮಾಧಾನ ಅನ್ನೋದೇ ಅವರಿಗೆ ಇಲ್ಲ ಅನ್ನೋ ರೀತಿಯಲ್ಲಿ ಕೂತಿದ್ರು. ಆದರೆ ಈ ಹಿಂದೆ ಸುರ್ಜೇವಾಲಾ ಅವರು ಬಂದಿದ್ರಲ್ಲ, ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಅವರು, ಆ ಸಂದರ್ಭದಲ್ಲಿ ರಾಜು ಕಾಗೆ ಅವರು ಬೆಳಗಾವಿಯ ಉಸ್ತುವಾರಿ ಸಚಿವರ ಬಗ್ಗೆ ಬಹಳ ಅಸಮಾಧಾನ ಹೊರಹಾಕಿದ್ರು, ಬೇಸರವನ್ನ ಹೊರಹಾಕಿದ್ರು. ಉಸ್ತುವಾರಿ ಸಚಿವರು ಸರಿಯಾಗಿ ಸ್ಪಂದಿಸ್ತಾನೆ ಇಲ್ಲ ಅಂತ ದೂರನ್ನ ನೀಡಿದ್ರು. ಆದ್ರೆ ನಿನ್ನೆ ಖುದ್ದಾಗಿ ಸಿಎಂಎ ಸಭೆಯನ್ನ ಮಾಡಿದ ಸಂದರ್ಭದಲ್ಲೂ ಕೂಡ ಯಾವುದೇ ಚಕಾರವನ್ನು ಎತ್ತಿಲ್ಲ. ಹೆಚ್ಚುವರಿ ಅನುದಾನಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಶಾಸಕ ರಾಜು ಕಾಗೆ. ಕ್ಷೇತ್ರದ ನೀರಾವರಿ ಕಾಮಗಾರಿಗಳ ಬಗ್ಗೆ ಮಾತ್ರ ಪ್ರಸ್ತಾಪಿಸಿದ್ದಾರೆ. ಇನ್ನು ಲಕ್ಷ್ಮಣ್ ಸವದಿಯಿಂದಲೂ ಕೂಡ ಯಾವುದೇ ಆರೋಪ ಆಗಿಲ್ಲ, ಕೇವಲ ಅನುದಾನ ಕಾಮಗಾರಿಗಳ ಬಗ್ಗೆ ಮಾತ್ರ ಚರ್ಚೆ ಮಾಡಿದ್ದಾರೆ. ನಿನ್ನೆ ಸಂಜೆ ವಿಧಾನಸೌಧದ ಸಿಎಂ ಕಚೇರಿಯಲ್ಲಿ ಒಂದು ಸಭೆ ನಡೆದಿತ್ತು. ಬೆಳಗಾವಿ ಶಾಸಕರುಗಳು ಉಸ್ತುವಾರಿಯ ಜೊತೆಗೆ ಸಭೆಯನ್ನ ನಡೆಸಿದ್ರು ಸಿಎಂ. ಆದ್ರೆ ಇಲ್ಲಿ ಏನು ಅಂದ್ರೆ ಏನು ಮಾತಾಡಿಲ್ಲ. ಅವ್ರಿಗೆ ಏನು ಅನುದಾನ ಬಿಡುಗಡೆ ಆಗ್ಬೇಕು ಅಂತ ಅನ್ಕೊಂಡಿದ್ರು, ಅಭಿವೃದ್ಧಿ ಕಾರ್ಯಗಳು ಯಾವೆಲ್ಲ ಅರ್ಧಕ್ಕೆ ನಿಂತೋಗಿತ್ತು, ಯಾವೆಲ್ಲ ಕಾಮಗಾರಿಗಳು ಅರ್ಧಕ್ಕೆ ನಿಂತೋಗಿತ್ತು, ಮತ್ತೆ ಪ್ರಮುಖವಾಗಿ ನೀರಾವರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವುಗಳ ವಿಚಾರವನ್ನ ಮಾತ್ರ ಸಿಎಂ ಮುಂದೆ ಪ್ರಸ್ತಾಪಿಸಿದ್ದಾರೆ. ಹಿಂಗೆ ಹಿಂಗೆ ಸಮಸ್ಯೆ ಇದೆ, ನಮಗಿಷ್ಟು ಅನುದಾನ ಬೇಕಾಗಿದೆ, ಕಾಮಗಾರಿ ಹಿಂಗೆ ಅರ್ಧಕ್ಕೆ ನಿಂತೋಗಿದೆ, ನೀವಿಷ್ಟು ಅನುದಾನ ಬಿಡುಗಡೆ ಮಾಡಿದ್ರೆ ನಾವು ನಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ತೀವಿ, ಇದಿಷ್ಟನ್ನು ಹೇಳಿದ್ದಾರೆ. ಬಿಟ್ರೆ ರಾಜು ಕಾಗೆ ಅವರು ನಮಗೆ ಉಸ್ತುವಾರಿ ಸಚಿವರು ಹೆಲ್ಪ್ ಮಾಡ್ತಾ ಇಲ್ಲ, ಉಸ್ತುವಾರಿ ಸಚಿವರಿಗೆ ಫೋನ್ ಮಾಡಿದ್ರೆ ಎತ್ತುತ್ತಾ ಇಲ್ಲ, ಉಸ್ತುವಾರಿ ಸಚಿವರಿಗೆ ಕಾಗದ ಬರೆದ್ರೆ ಉತ್ತರ ಕೊಡ್ತಾ ಇಲ್ಲ, ಉಸ್ತುವಾರಿ ಸಚಿವರು ನಮಗೆ ಬೆಲೆ ಕೊಡ್ತಾ ಇಲ್ಲ, ಇದ್ಯಾವುದನ್ನು ಸಿ ಎಂ ಮುಂದೆ ಹೇಳಿಲ್ಲ. ಆದರೆ ಇದೆಲ್ಲವನ್ನ ಸುರ್ಜೇವಾಲಾ ಅವರ ಮುಂದೆ ಹೇಳ್ಕೊಂಡಿದ್ರು ರಾಜು ಕಾಗೆ ಅವರು. ಬಹಳ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು ರಾಜು ಕಾಗೆ ಅವರು. ಅದೇ ಸಿ ಎಂ ಮುಂದೆ ಯಾಕೆ ಹೇಳ್ಕೊಂಡಿಲ್ಲ, ಇದು ಪ್ರಶ್ನೆ ಇದೆ. ಮೋಸ್ಟ್ಲಿ ಸಿ ಎಂ ಮುಂದೆ ಹೇಳೋದು ಬೇಡ ಅಂತ ಸುಮ್ಮನೆ ಆದರು, ಅಥವಾ ಈ ಉಸ್ತುವಾರಿ ಸುರ್ಜೇವಾಲಾ ಅವ್ರ ಮುಂದೆನೇ ಹೇಳಿದೀವಿ, ಎಲ್ಲ ಸರಿ ಹೋಗ್ತಿದೆ, ಈಗ ಯಾಕೆ ಆ ವಿಚಾರ ಪ್ರಸ್ತಾಪಿಸಬೇಕು ಅಂತ ಸುಮ್ಮನೆ ಆದರೂ ಗೊತ್ತಿಲ್ಲ.